ಅಲ್ಲಿ ಅಂಗ, ಇಲ್ಲಿ ಲಿಂಗ. ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಲೆ. ಅದು ಬ್ರಹ್ಮಾಂಡ, ಇದು ಪಿಂಡಾಂಡ. ಅದು ಬ್ಯಾರೆ ಅಲ್ಲ, ಇದು ಬ್ಯಾರೆ ಅಲ್ಲ. ಏನಮ್ಮ ಅಂದರೆ ಬ್ಯಾರೆ ಅಂತ ತಿಳ್ಕೊಂಡ್ರೆ ನಾವು ಅಜ್ಞಾನಿಗಳಾಗ್ತೀವಿ, ಪರಿಪೂರ್ಣತೆಯನ್ನು ಪಡೆಯುವುದಿಲ್ಲ. ಅದಕ್ಕೆ ದೃಷ್ಟಾಂತವಾಗಿ ಅವ್ರು ಹೇಳ್ತಾರೆ. ಸಡಂಗಂದ್ರೆ ಇದೆ, ಪೃಥ್ವಿಯೊಳಗೂ ಆತಿದ್ದಾನೆ, ಜಲದೊಳಗೂ ಆತಿದ್ದಾನೆ, ಅಗ್ನಿಯೊಳಗೂ ಆತಿದ್ದಾನೆ, ವಾಯುವಿನೊಳಗೂ ಆತಿದ್ದಾನೆ, ಆಕಾಶದೊಳಗೂ ಆತಿದ್ದಾನೆ, ಆತ್ಮದೊಳಗೂ. ಇದನ್ನು ಪರೀಕ್ಷಿಸಿದ್ರು ಅವರು. ಈ ಸಟಸ್ಥೊಳಗೆ ಕೇವಲ ಸಟಸ್ಥಲ ಅಷ್ಟೇ ಇರುವುದಿಲ್ಲ, ಅದರೊಳಗೆ ಅಷ್ಟಾವರಣಗಳು ಇರ್ತಾವು, ಪಂಚಾಚಾರಗಳು ಇರ್ತಾವು, ಸಟಸ್ಥಲವೂ ಇರ್ತಾವು. ಅಷ್ಟಾವರಣ ದೇಹಕ್ಕೆ, ಪಂಚಾಚಾರ ಪ್ರಾಣಕ್ಕೆ, ಸಟಸ್ಥಲ ಆತ್ಮ. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಸಟಸ್ಥಲವೇ ಆತ್ಮ ಅಂತ ಹೇಳಿದ್ರು ಅವರು. ಅವು ಬ್ಯಾರೆ ಬ್ಯಾರೆ ಅಲ್ಲ ಹೇಳಿ ನಮ್ಗೆ. ಇನ್ನು ಈ ಮೂರು ದೇಹ, ಪ್ರಾಣ ಮತ್ತು ಆತ್ಮಗಳನ್ನೇನು ಮಾಡಿದ್ರು ಅವರು? ಇವು ಅನಿತ್ಯದವಲ್ಲ, ಅನಿತ್ಯದವು ಹೌದು. ತನು, ಮನ, ಧನ ಅಥವಾ ಭಾವ ಇವೇನದಾವಲ್ಲ, ಇವು ಅನಿತ್ಯದವು. ಇವು ನಿತ್ಯದೊಳಗೆ ಕೂಡಿಸ್ಬೇಕಲ್ಲ. ತ್ರಿವಿಧದ ನಿತ್ಯವ ತ್ರಿವಿಧದ ಅನಿತ್ಯವ ಬಲ್ಲವರಾರೋ? ಪ್ರಭುದೇವರು ಹೇಳ್ತಾರೆ. ತ್ರಿವಿಧದವ ತ್ರಿವಿಧ ಕಿತ್ತು ತ್ರಿವಿಧ ಪ್ರಸಾದಿ ಕೊಳಬಲ್ಲಡೆ ಆತನೇ ಅಚ್ಚ ಪ್ರಸಾದಿ ಗುಹೇಶ್ವರ ಅಂತಾರವರು. ಇದು ಅನಿತ್ಯದವು, ಹುಟ್ಟುತ್ತಾವು ಸಾಯ್ತಾವು, ಹುಟ್ಟುತ್ತಾವು ಸಾಯ್ತಾವು. ಈ ಹುಟ್ಟು ಸಾವುಗಳನ್ನು ಕಳ್ಕೋಬೇಕಾದ್ರೆ ದೇಹಕ್ಕೆ ಗುರು, ಪ್ರಾಣಕ್ಕೆ ಲಿಂಗ, ಆತ್ಮಕ್ಕೆ ಜಂಗಮ ಅಂತ ಕೊಟ್ಟು ನೋಡ್ರಿ. ಸಟಸಲ್ ಸಿದ್ಧಾಂತ ಇದು. ಪಿಂಡ ಸ್ಥಳದೊಳಗೆ ಮೊದಲೇ ಹೇಳ್ತಾರವರು. ಪಿಂಡ ಅಂದರೆ ಹಿಂಗೆ. ಪಿಂಡ ಸ್ಥಳದೊಳಗೆ ಏನೇನು ಹೇಳ್ತಾರೆ ಅಂತ ಕೇಳಿದರೆ, ಈ ಪಿಂಡ ಹೆಂಗೆ ತಯಾರಾಗೈತಂದ್ರೆ, ನೀವು ತಾಯಿ ಗರ್ಭದಿಂದ ಬಂದು ಹುಟ್ಟು ಬರಬೇಕಾದ್ರೆ ಮೊದಲು ಎಲ್ಲಿದ್ರಿ ನೀವು? ಭೂಮಿಯೊಳಗಿದ್ರಿ, ನೀರಿನೊಳಗಿದ್ರಿ, ಬೆಂಕಿಯೊಳಗಿದ್ರಿ, ಗಾಳಿಯೊಳಗಿದ್ರಿ, ಆಕಾಶದೊಳಗಿದ್ರಿ, ಸೂರ್ಯ ಚಂದ್ರ ಆತ್ಮದೊಳಗೂ ಇದ್ರಿ. ಆವಾಗ ಸ್ವತಂತ್ರವಾಗಿದ್ರಿ, ಬಯಲಾಗಿದ್ರಿ, ಬ್ರಹ್ಮಾಂಡ ಸ್ವರೂಪವಾಗಿದ್ರಿ. ದೇಹದೊಳಗೆ ಬಂದಿದ್ದಕ್ಕೆ ಏನಾಗಿದೆ? ಸಣ್ಣದಾಗಿದೆ. ಅಣುವಿಂಗೆ ಅಣು, ಮಹತ್ತರಿಕೆ ಮಹತ್ತರ. ಬ್ರಹ್ಮಾಂಡದೊಳಗಿದ್ದ ಮಹತ್ತರ ಆಗ್ತದೆ, ಪಿಂಡಾಂಡದೊಳಗಿದ್ದ ಅಣುವಾಗ್ತದೆ. ಆ ಅಣುವನ್ನು ಮಹತ್ತರೊಳಗೆ ಸೇರಿಸಲಿಕ್ಕೆ ಸಟಸ್ಥಲ ಸಿದ್ಧಾಂತ ನಮಗೆ ಭಾಳ ಪೂರಕ ಆಗ್ತದೆ, ಸಹಾಯಕ ಆಗ್ತದೆ. ನೆನಪಿಟ್ಟುಕೊಳ್ಬೇಕು ನೀವು. ಅದರಲ್ಲಿ ಲಿಂಗಾಯತರಿಗೆ ಸಟಸ್ಥಲ ಸಿದ್ಧಾಂತವೇ ಪ್ರಧಾನ. ಎಲ್ಲ ಧರ್ಮದವರು ಒಬ್ಬರು ಕುರಾನ್ ಪ್ರಧಾನ ಅಂತ ಅವ್ರ ಧರ್ಮ ಆಚರಣೆ ಮಾಡ್ತಾರಪ್ಪಾಜಿ, ಒಬ್ಬರು ಬೈಬಲ್ ಪ್ರಧಾನ ಅಂತೇಳಿ ಒಬ್ಬ ಧರ್ಮದವರು ಆಚರಣೆ ಮಾಡ್ತಾರೆ. ಅಪ್ಪಿ ತಪ್ಪಿ ಬದಲು ಹೇಳುವುದಿಲ್ಲ ಅವರು, ಅಪ್ಪಿ ತಪ್ಪಿ ಹೇಳುವುದಿಲ್ಲ ರೀ. ನೋವು ಗಮನಿಸ್ತಿರ್ತೀನಿ ನಾನು. ಒಬ್ಬ ಮೌಲಿಗೆ ಕರೆದ, ನೋಡಪ್ಪ ಇದು ನಮ್ಮ ಧರ್ಮದ ಒಂದು ಗ್ರಂಥ, ಇದು ಕುರಾನ್ ಐತಿ, ಇದನ್ನು ನೀನು ಹೇಳಬೇಕು, ಇದನ್ನು ಅಭ್ಯಾಸ ಮಾಡಬೇಕು, ಇಡೀ ಜೀವನ ಪರ್ಯಂತ ಮಾಡ್ತಾರೆ ಅವರು. ಮಾಡ್ತಾರೆ ನೋಡಿ. ಒಬ್ಬ ಪಾದರ ಕರೆಸಿ, ನೋಡಪ್ಪ ಇದು ಬೈಬಲ್ ಐತಿ, ಇದೇ ಧರ್ಮ ನೀನು ಪ್ರಚಾರ ಮಾಡಬೇಕು, ಅಪ್ಪಿ ತಪ್ಪಿ ಬೇರೆ ಏನು ಮಾಡೋದಿಲ್ಲ ಅದು. ನೋಡಿ, ಒಬ್ಬ ಸಿಖ್ರವರು ಗ್ರಂಥ ಸಾಹೇಬ ಕೊಡ್ತಾರೆ ಅವರಿಗೆ, ಇದನ್ನೇ ಹೇಳಬೇಕು, ಬದಲಿ ಹೇಳುವುದಿಲ್ಲ ಅವರು. ನಮ್ಮದೇನಾಗೈತೆ ನೋಡ್ರಿ, ನಮ್ಮ ಪರಿಸ್ಥಿತಿ ಏನಾಗಿದೆ. ನಮಗೆ ಹಾಕುವುದು ಸಟಸ್ಥಲನೇ. ಜೋಳಿಗಾಗಿ ಏನಾಗ್ತಾರೆ? ಸಟಸ್ಥಲ ಹಾಕ್ತಾರೆ. ನಮ್ಮದೇ ವಿಶೇಷವಾಗಿರೋದನ್ನು ತೆಗೆದು ಬ್ಯಾರೆ ಹೇಳ್ತೀವಲ್ಲ ಅಂದ್ರೆ ನಾವೆಲ್ಲರೂ ದಿಕ್ಕು ತಪ್ಪಿ ಪರದೇಶಿಗಳಾಗ್ತೀವಿ ಆಗ್ತೀವಿ. ನೋವಿದೆ ನನಗೆ, ಈ ಧರ್ಮದ ಬಗ್ಗೆ ಅಭಿಮಾನ ಇದೆ, ನೋವಿದೆ. ನಮಗಿಂತ ಪೂಜ್ಯರು ಭರವಸೆ, ಬಸವ ತತ್ವವನ್ನೇ ಹೇಳಬೇಕು, ಅದಕ್ಕಾಗಿಯೇ ಜೀವ ಕೊಡಬೇಕು. ಎಷ್ಟು ವಿರೋಧ ಅವರ ಮೇಲೆ, ಎಷ್ಟು ಅತಿಕ್ರಮಣ ಮಾಡ್ತಾರೆ, ಆದರೂ ಅಂಜದೆ ಅಳುಕದೆ ಅದನ್ನು ನಡೆಸ್ತಾ ಇದ್ದಾರೆ ಅಂದ್ರೆ ಮುಂದಿನ ದಿನಮಾನದೊಳಗೆ ಇತಿಹಾಸ ಪುರುಷರಾಗ್ತಾರೆ ಅವರು, ಅಕ್ಕರು ಖಂಡಿತ. ಯಾರು ಮಾಡ್ತಾರೀ? ಎಲ್ಲ ಬಿಟ್ಟು ಬಂದು ಬಸವ ಧರ್ಮಕ್ಕೆ ಅಪ್ಪಿಕೊಂಡು ಎಷ್ಟು ಅವರಿಗೆ ನಿಂದೆಗಳು, ಎಷ್ಟು ಅವರಿಗೆ ತೊಂದರೆಗಳು, ಏನ್ರಿ, ಎಷ್ಟು ಅವರಿಗೆ ವಿರೋಧ ಆದರೂ ಒಮ್ಮೆ ನಾನು ಒಬ್ಬ ಅಪ್ಪಗೆ ಹುಟ್ಟಿನಂದ ಮೇಲೆ ಅಪ್ಪನ ಹೆಸರೇ ಹೇಳಬೇಕಂತೇಳಿ ಅದಕ್ಕಾಗಿಯೇ ತಮ್ಮ ಜೀವನವನ್ನು ಮುಡಿಪಾಟುವಂಥ ಅಪ್ಪನವರು ನನಗೆ ಭರವಸೆ. ನಾ ಸಾಣಿ ಒಳಗೆ ಹೇಳಿದ್ದು ನಾನು ಹಿಂದಿನ ಮಾಡ ಸ್ವಲ್ಪ ಬಸವ ತತ್ವಕ್ಕೆ ಕೆಲವಷ್ಟು ಭರವಸೆ ಅದಾರ. ಅವರಿರೋ ಮಠ ಬಸವ ತತ್ವಕ್ಕೆ ಏನೂ ತೊಂದರೆ ಆಗುವುದಿಲ್ಲ. ಯಾಕೆ ನಿಮಗೆ ಈ ಮಾತು ಹೇಳ್ತೀನಿ ಅಂದರೆ, ಲಿಂಗಾಯತರಾದವರು ಪ್ರತಿದಿನ ನಿಮ್ಮ ಮನೆಯೊಳಗೆ ಸಟಸ್ಥಲನೇ ಓದಬೇಕು, ನಿಮ್ಮ ಮಕ್ಕಳಿಗೆ ಸಟಸ್ಥಲನೇ ಬೋಧಿಸ್ಬೇಕು. ಅಂದ್ರೆ ಧರ್ಮ ಉಳಿದೈತಿ, ಇಲ್ಲಿಕ್ರ ಉಳಿದಿಲ್ಲ ನೋಡಿ, ಹೇಳ್ತೀನಿ ನಿಮ್ಗೆ, ಉಳಿದಿಲ್ಲ. ಹೇಳಿದ್ನಲ್ಲ, 6 ಹಂತದೊಳಗೆ ಹೆಂಗೆ ಒಂದು ಬೀಜ ಹಣ್ಣಾಗಿ ಪ್ರಕಟಗೊಳ್ತದಲ್ಲ, ಹಾಗೆ ಈ ದೇಹದೊಳಗೆ ಇರುವಂಥ ಆತ್ಮ 6 ಹಂತದೊಳಗೆ ವಿಕಾಸಗೊಳ್ಳುತ್ತದೆ. ವಿಕಾಸಗೊಂಡು ಪರಮಾತ್ಮನಲ್ಲಿ ಸಮೀಕರಣಗೊಳ್ಳಲಿಕ್ಕೆ ಸಟಸ್ಥಲ ಸಿದ್ಧಾಂತ ನಮಗೆ ಭಾಳ ಪೂರಕ ಅನ್ನುವಂಥ ಮಾತನ್ನು ಹೇಳಿ, ಪೃಥ್ವ್ಯಾಂಗ ಅಂದರೆ ನೀವು, ಜಲಾಂಗ ಅಂದರೆ ನೀವು, ಅಗ್ನ್ಯಾಂಗ ಅಂದರೆ ನೀವು, ಆಮೇಲೆ ವಾಯುವಾಂಗ ಅಂದ್ರಿ, ಆಕಾಶಾಂಗ ಅಂದ್ರಿ, ಆತ್ಮಾಂಗ ಅಂದ್ರೆ ನಮಗೇನೂ ತಿಳಿದಿಲ್ರಿ ಅಂತ ನೀವು ಅಂತೀರಿ. ಅಂತ ತಿಳಿಲಾರ್ದ ಮಾತ್ರ ನಿಮಗೆ ಹೇಳೋದೂ ಇಲ್ಲ, ನಾನು ನಿಮಗೆ ತಿಳಿಯುವಂಗನೇ ಹೇಳ್ತೀನಿ. ಹೌದು, ಭಾಳ ಸರಳವಾಗಿ ನಿಮಗೆ ತಿಳಿಸಿ ಹೇಳ್ತೀನಿ. ಒಂದೇ ಒಂದು ವಸ್ತುವನ್ನು ಬಸವಣ್ಣನವರು ಎರಡು ಮಾಡಿ ತೋರಿಸಿದರು. ಒಂದು ಅಂಗ, ಒಂದು ಲಿಂಗ. ಹೆಂಗೆ ಟಿಸಲು ಕೊಟ್ಟು ತೋರಿಸಿದ್ರು ಬೀಜದ್ದು, ಒಂದು ಹಂಗ ಒಂದು ಲಿಂಗ ಅಂತ ಎರಡು ಮಾಡಿದ್ರು. ಒಂದನ್ನು ಎರಡು ಮಾಡಿಕೊಂಡನಯ್ಯ ನಮ್ಮ ಬಸವಣ್ಣನು, ಎರಡನ್ನ ಮೂರಿ ಮಾಡಿಕೊಂಡನಯ್ಯ ನಮ್ಮ ಬಸವಣ್ಣನು. ನಾವೇನು ತಿಳ್ಕೊಂಡು ಬರೀ ನಾವು ಒಂದ ದೇಹ ಒಂದು ವ್ಯಕ್ತಿ ಅಂತ ತಿಳ್ಕೊಂಡಿವಿ, ಹಂಗಿಲ್ಲ. ಅದು ಒಂದು ದೇಹ ಐತಿ, ಇದಕ್ಕೆ ಅಂಗ ಅಂತಾರು, ಒಳಗೆ ಆತ್ಮ ಐತಿ, ಅದಕ್ಕೆ ಲಿಂಗ ಅಂತಾರು. ತೋರಿಸಿಕೊಟ್ರು ಬಸವಣ್ಣನವರು. ಎರಡು ಹೆಂಗಾಗ್ತಾರಿ? ಇಲ್ಲ, ಮೂರದಾವು. ಒಂದು ದೇಹ ಐತಿ, ಒಂದು ಪ್ರಾಣ ಐತಿ, ಒಂದು ಆತ್ಮ. ಮೂರು ಮಾಡಿಕೊಟ್ರು. ಆ ಮೂರಕ್ಕೂ ಏನು ವ್ಯಾಖ್ಯಾನ ಮಾಡಿದಂದ್ರೆ ಇದು ಅಂಗ, ಇದು ಲಿಂಗ. ಅಂಗದೊಳಗೆ ಮೂರು ಭಾಗ ಮಾಡಿದರು, ಲಿಂಗದೊಳಗೆ ಮೂರು ಭಾಗ ಮಾಡಿದರು. ಎಷ್ಟು ಮಜಾ ಆಯ್ತು ನೋಡಿ ಇದು. ತ್ಯಾಗಾಂಗ, ಭೋಗಾಂಗ, ಯೋಗಾಂಗ ಅಂತೇಳಿ ಅಂಗಕ್ಕೆ ಮೂರು ಭಾಗ ಮಾಡಿದರು. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತೇಳಿ ಲಿಂಗಕ್ಕೆ ಮೂರು ಭಾಗ ಮಾಡಿದರು. ಒಂದಿದ್ದೇನಾತಮ್ಮಗ ಮೂರಾತು. ಈ ಮೂರರೊಳಗೆ ಎಲ್ಲ ನಡೀತೈತಂತಲ್ಲ, ಇದು ಶರೀರ ಆತು, ಪ್ರಾಣ ಆತು, ಆತ್ಮ ಆತು ಕರೆ. ಇನ್ನು ಇಂದ್ರಿಯಗಳದಾವಲ್ಲ, ಅದರ ಆಟ ಇಂದ್ರಿಯಗಳು. ಆ ಇಂದ್ರಿಯಗಳಿಗೆ ಏನು ಮಾಡಿದಂದ್ರೆ ಅವಕ್ಕೆ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ ಅಂತೇಳಿ ಇಂದ್ರಿಯಗಳಿಗಂದರು. ಇದಕ್ಕೆ ಭಕ್ತಾಂಗ, ಮಹೇಶಾಂಗ, ಪ್ರಸಾದಾಂಗ, ಪ್ರಾಣಲಿಂಗಾಂಗ, ಪ್ರಸಾದಾಂಗ, ಐಕ್ಯಾಂಗ ಅಂತ ಮಾಡಿದ್ವು. ಇಲ್ಲಿ 6, ಅಲ್ಲಿ 6. ಲಿಂಗ ಅಂದ್ರೆ ಒಂದ ಅಂತ ತಿಳ್ಕೊಬ್ಯಾಡ್ರಿ. ಆ ಲಿಂಗದೊಳಗೆ 6 ಭಾಗ ಇರ್ತಾವೆ. ಹೊರಗಿದ್ದಿದ್ದು ಇಷ್ಟು ಲಿಂಗ, ನೋಡ್ತಾ ನೋಡ್ತಾ ಒಳಗೋಗಿ ಅದೇ ಪ್ರಾಣಲಿಂಗ ಆಗ್ತದೆ, ಅದೇ ಮುಂದೋಗಿ ಭಾವಲಿಂಗ ಆಗ್ತದೆ. ಮೂರು ಬ್ಯಾರೆ ಬ್ಯಾರೆ ಅಲ್ಲ. ಸಟಸಲ ಸಿದ್ಧಾಂತ ಇದು. ಇನ್ನು ನಿಮ್ಗೆ ಪೃಥ್ವಿ ಅಂಗ ಅಂದ್ರೆ ನಮಗೆ ಹಂಗೆ ಸಂಬಂಧ ರೀ ಅಂತ ನೀವು ಅನ್ಬೋದು. ಈ ಶರೀರ ನಿರ್ಮಾಣ ಆಗಿದ್ದು ಪೃಥ್ವಿಯಿಂದ ಆಗಿದೆ, ಜಲದಿಂದ ಆಗಿದೆ, ಅಗ್ನಿಯಿಂದ ಆಗಿದೆ, ವಾಯುವಿನಿಂದ ಆಗಿದೆ, ಆಕಾಶದಿಂದ ಆಗಿದೆ, ಆತ್ಮದಿಂದನೂ ಆಗಿದೆ. ಆರೂ ಇದ್ರೊಳಗದಾವು. ಹೆಂಗದಾವ್ರಿ ಅಂತ ನೀವು ಕೇಳ್ಬೋದು. ನೀವು ಅನ್ನ ಉಡ್ತೀರಲ್ಲ, ಅನ್ನದ ಪೃಥ್ವಿಲಿಂದ ಉತ್ಪಾದನೆ ಆಗಿದ್ದು ಅದು ಉಂಡು ಕೊಳ್ಳೆ ಒಳಗೋಗಿ ಏನಾಗ್ತದಂದ್ರೆ ಅದರ ವಿಭಾಜನೆಗಳೇನಾಕ್ಕವಂದ್ರೆ ಮಾಂಸ, ನರ, ಕೂದಲು, ಎಲವು ಇವೆಲ್ಲ ಪೃಥ್ವಿಲಿಂದ ಉತ್ಪತ್ತಿಯಾಗಿರುವಂಥ ಅನ್ನದಿಂದ ಹಾಕವ ನೋಡ್ರಿ. ಈಗ ಹೇಳ್ರಿ, ಅದು ಬೇರೆ ನೀವು ಬೇರೆ ಏನು? ದಿನನಿತ್ಯ ನೀವು ಅದ್ರ ಜೊತೆಗೆ ಸಂಬಂಧ ಐತಿ. ದಿನನಿತ್ಯ ಅದನ್ನು ನೀವು ತಗೊಳ್ಳೇಬೇಕು, ಒಳಗೆ ಹಾಕ್ಕೊಳ್ಳಬೇಕು. ಈಗ ಪೃಥ್ವಿ ಬಿಟ್ಟು ನೀವು ಅದಿರ ಹೇಳ್ರಿ, ಅದಿರೇನಪ್ಪ? ಇನ್ನು ನೀರ, ಪ್ರತಿದಿನ ನೀವು ನೀರು ಕುಡಿತೀರಿ. ಬರೀ ನೀರು ಕುಡಿದ ಮೇಲೆ ನೀರು ಆಗುವುದಿಲ್ಲ, ಅದು ರಕ್ತ ಆಗ್ತದೆ. ಏನಾಗ್ತದೆ? ರಸ ಆಗ್ತದೆ, ಬೆವರಾಗ್ತದೆ, ಮೂತ್ರ ಆಗ್ತದೆ, ವೀರ್ಯ ಆಗ್ತದೆ. ಹೆಣ್ಮಕ್ಳಲ್ಲಿ ವಿಶೇಷ ಶೋಣಿತ ಆಗ್ತದೆ. ನೀರು ಬೇರೆ ಅಲ್ಲ, ಅದು ಬೇರೆ ಅಲ್ಲ, ಪರಿವರ್ತನೆ ಆಗ್ತದೆ. ಹೀಗೆ ಹೇಳ್ರಿ, ನೀರು ಬೇರೆ ನೀವು ಬೇರೆ ಬೇರೆ ಇಲ್ಲ. ಮತ್ತು ಅಗ್ನಿ ನಿಮ್ಮೊಳಗೈತಿ. ನಿಮಗೆ ಹಸಿವಾಗಬೇಕಂದ್ರೆ, ನೀರಡಿಕೆ ಆಗ್ಬೇಕಂದ್ರೆ, ನಿದ್ರೆ ಆಗಬೇಕಂದ್ರೆ ಅಗ್ನಿ ಇದ್ರೆ ಆಗ್ತೈತಿ, ಇರ್ಲಿಕ್ಕಂದ್ರೆ ಆಗೋದಿಲ್ಲ. ಪಕ್ಕಾ ತಿಳ್ಕೋರಿ ನೀವು. ತಣ್ಣೀರ್ನಾಗ ಮಲ್ಕೋರಿ, ಒತ್ಕೋಬ್ಯಾಡ್ರಿ. ನಿದ್ದೆ ಬಂದ್ರೆ ಕೇಳ್ರಿ, ಆಗೋದಿಲ್ಲ. ನಿದ್ರೆ ಬರಬೇಕಂದ್ರೂ ಅಗ್ನಿ ಬೇಕು, ಹಸಿವಾಗಬೇಕಾದ್ರೂ ಅಗ್ನಿನ ಬೇಕು, ನೀರಡಿಕೆ ಆಗಬೇಕಾದ್ರೂ ಅಗ್ನಿನೇ ಬೇಕು, ಸಂಘ ಮಾಡಬೇಕಾದ್ರೂ ಅಗ್ನಿನೇ ಬೇಕು. ಅಗ್ನಿ ಇರ್ಲಿಕ್ರ ಸಂಘ ಆಗೋದಿಲ್ಲ. ಹೇಳ್ರಿ, ಅಗ್ನಿ ಬೇರೆ ನೀವು ಬೇರೇನು? ಖರೆ ಹೇಳ್ರಿ. ಇವು ಬೇಡಿ, ಲೆಕ್ಕಕ್ಕೆ ಸಿಗೋದಿಲ್ಲ ಅಂತ ತಿಳ್ಕೋರಿ. ಇನ್ನು ಗಾಳಿ ವಿಚಾರ ತಗೊಳ್ಳೋಣ ನಾವು. ಗಾಳಿ ಇದ್ರೆ ನಾವು ಬದುಕದಂಗ, ಗಾಳಿ ಇಲ್ಲ ಅಂದ್ರೆ ಖರೆ ಹೇಳ್ರಿ. ಏನು ಅಂದ್ರೆ ಗಾಳಿ ಕೂಡ ನಮ್ಮ ಸಂಬಂಧ ಇದೆ. ಪ್ರತಿದಿನ ಬ್ರಹ್ಮಾಂಡದ ವಾಯು ಮೂಗುಗಳಿಂದ ಹೋಗಿ ಅದೇ ಪ್ರಾಣ, ಅಪಾನ, ವ್ಯಾನ, ಉದಾನ ಸಮಾನವಾಗಿ ಪಂಚಪ್ರಾಣವಾಗಿ ಶರೀರವನ್ನು ಮೇಂಟೈನ್ ಮಾಡ್ತದೆ. ಅದಿಲ್ಲಂದ್ರೆ ನಾವು ಇಲ್ಲ ಇಲ್ಲ. ಹೇಳ್ರಿ, ಗಾಳಿ ಬೇರೆ ನಾವು ಬೇರೆನು? ಇನ್ನು ಆಕಾಶ ಅದು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಆಕಾಶ ಏನು ಮಾಡ್ತಂದರೆ ಸಣ್ಣ ವಸ್ತುವನ್ನು ವಿಕಸನಗೊಳಿಸಿ ಅವಕಾಶ ಮಾಡಿಕೊಟ್ಟು ಎತ್ತರವಾಗಿ ಬೆಳೀಲಿಕ್ಕೆ ಕಾರಣ ಆಗೋದು ಆಕಾಶ. ಆಕಾಶ ಇರ್ಲಿಕ್ಕಂದರೆ ನಾವು ಮಗುವಾಗಿ ಗರ್ಭದೊಳಗನೆ ಉಳಿತಿದ್ವಿ. ಇದು ಅವಕಾಶ ಮಾಡಿಕೊಡ್ತದೆ ಅದು ಎತ್ತರವಾಗಿ ಬೆಳೀಲಿಕ್ಕೆ. ಆಕಾಶ ತತ್ವ ಇರೋದ್ರಿಂದನೇ ಇಷ್ಟು ಎತ್ತರ ಬೆಳೆದ್ವಿ ನಾವು. ಈಗ ಆಕಾಶ ಬೇರೆ, ನಾವು ಬೇರೆ ಏನಮ್ಮ? ಇಲ್ಲ. ಇನ್ನು ಆತ್ಮ ಬ್ಯಾರೆ ಅಲ್ಲ, ಪರಮಾತ್ಮ ಬ್ಯಾರೆ ಅಲ್ಲ. ಇಲ್ಲಿ ಬಂದಿದ್ದಕ್ಕೆ ಆತ್ಮ ಅನಿಸ್ಕೊಂಡಾನ, ಹೊರಗೆ ಹೋದಾಗ ಪರಮಾತ್ಮ ಅನಿಸ್ಕೊಂಡಾನ. ಇಷ್ಟು ಪರಕ್ಕೆ ಏನಾಗೈತೆ ಅಂತ ಕೇಳಿದ್ರೆ ಅದು ಸಮುದ್ರದ ನೀರು, ಇದು ಲೋಟಾದ ನೀರು, ಇಷ್ಟೇ ತಿಳಿತೀನಿ. ಲೋಟ ನೀರು ಒಡಿತು, ಎಲ್ಲಿ ಸೇರ್ತೈತಿ? ಯಾವಾಗ ಗಡಿಗೆ ಒಡಿತು ಗಾಳಿ ಅದ್ರಲ್ಲಿ ಸೇರ್ತೈತಿ, ಗಾಳಿ ಹೊಡಿತೈತಿ. ಸಾವು ಎಲ್ಲಿಂದ ಬರ್ತೈತಿ ಹೇಳ್ರಿ ನಿಮ್ಗೆ? ಸಾವು ಯಾರಿಗೈತಿ? ಎಮ್ಮವರಿಗೆ ಸಾವಿಲ್ಲ ಅಂತ ಎದಕ್ಕೆ ಅಂದಿದ್ದವರು? ದೇಹ ಬದಲಾಗ್ತದ, ಸಾವು ಯಾವುದಕ್ಕೂ ಇಲ್ಲ. ಹೆಂಗಿದ್ದು ಪೃಥ್ವಿ ಹಂಗೈತಿ, ನೀರು ಹಂಗೈತಿ, ಗಾಳಿ ಹಂಗೈತಿ, ಇದ್ರಾಗ ಬಂದಿತ್ತು ಹೊರಗೆ ಹೋಗೈತಿ. ಇದರಿಂದ ಪ್ರತಿ ಜೀವಿಗಳು ಹುಟ್ಟುತ್ತಾವು, ಬದುಕ್ತಾವು, ಸಾಯ್ತಾವು. ಹಿಂಗೆ ಎಷ್ಟು ಸಲ ಹುಟ್ಟುವುದು, ಎಷ್ಟು ಸಲ ಸಾಯುವುದು, ಎಷ್ಟು ಸಲ ಬದುಕುವುದು ಅಂತೇಳಿ ಅದನ್ನು ತೆಗೆದು ಹಾಕಿ ಪೃಥ್ವಿಯಿಂದ ಉಣ್ಣುವಂಥ ಅನ್ನವನ್ನು ನೀವು ಅನ್ನ ಉಣಬ್ಯಾಡ್ರಿ, ಕೂಳು ಉಣಬ್ಯಾಡ್ರಿ, ಪ್ರಸಾದ ಮಾಡಿಕೊಡ್ರಿ ಅಂದ್ರೆ ಅವರು. ನೋಡಮ್ಮ, ಕೂಳಿಗೂ ಅನ್ನಕ್ಕೂ ಪ್ರಸಾದಕ್ಕೆ ಎಷ್ಟು ವ್ಯತ್ಯಾಸ ಆಗುತ್ತೆ ನೋಡಿ. ನೀರು ಕುಡಿಬ್ಯಾಡ್ರಿ, ಪಾದೋದಕ ಮಾಡಿ ತಗೋರಿ ಅಂದ್ರೆ ಅವರು. ಏನಮ್ಮ ಪಾದೋದಕ ತಗೋರಿ ಅಂದರು. ಅದೇ ನೀರ ಲಿಂಗಕ್ಕೆ ಅರ್ಪಣಾ ಮಾಡಿ ತಗೊಂಡಾಗ ಅದು ನೀರು ದೋಷರಹಿತ ಆಗ್ತದೆ, ಲಿಂಗೋದಕ ಆಗ್ತದೆ. ಅದೇ ವಸ್ತುಗಳನ್ನ ಇಟ್ಟುಕೊಂಡು ಅದನ್ನಿಂದನೇ ನಮ್ಮ ಮುಕ್ತಿ ಕೊಡೋಕ್ಕಿಂತ ಸಟಸ್ಥಳ ಕೊಡ್ತಾರಂದ್ರೆ ಎಷ್ಟು ನಮಗೆ ಸರಳ, ಎಷ್ಟು ಸಹಜ. ಆದರೂ ಪ್ರಜ್ಞಾನ ಇಲ್ಲ ನಮಗೆ.
ಅಗ್ನಿ ಹಂಗೆ ತಗೋಬ್ಯಾಡ್ರಿ, ಹಸಿವಿಗೆ ಚಡಪಡಿಸಬ್ಯಾಡ್ರಿ, ತ್ರಸೆಗೆ ತಡಪಡಿಸಬ್ಯಾಡ್ರಿ, ಸಂಘಕ್ಕೆ ನಿದ್ರೆಗೆ ಚಡಪಡಿಸಬ್ಯಾಡ್ರಿ, ಒಂದು ರುದ್ರಾಕ್ಷಿ ಹಾಕೋರಿ, ಅದೆಲ್ಲ ಶಮನ ಮಾಡ್ತದೆ. ರುದ್ರಾಕ್ಷಿ ಅಷ್ಟು ಶಕ್ತಿ ಇದೆ. ಸ್ವಂತ ನಾ ಅನುಭವಿಸ್ತೀನಿ. ಎಷ್ಟೊತ್ತು ಹಸಿವಾದರೂ ಕೂಡ ಇದೇನು ಮಾಡ್ತದಂದ್ರೆ ರಕ್ತದ ಒತ್ತಡವನ್ನು, ಉದ್ವಿಗ್ನತೆಯನ್ನು ಕಡಿಮೆ ಮಾಡ್ತದೆ. ಏನು ಸುಮ್ಮ ಒಣ ಮಾತು ಕೇಳ್ತಾ ಇಲ್ಲ, ರುದ್ರಾಕ್ಷಿ ಧರಿಸಿಕೊಂಡು ನೋಡ್ರಿ. ಮೊದಲಿನ ಹಸಿವಿಗೂ ರುದ್ರಾಕ್ಷಿ ಹಾಕೊಂಡ ಮೇಲಿನ ಹಸಿವಿಗೂ ಎಷ್ಟು ವ್ಯತ್ಯಾಸ. ಒಂದು ತಾಸು ಲೇಟ್ ಆದ್ರೇನು ಎಲ್ಲಿ ಬಿಡು ಅಂದ್ರೆ ಹಸಿವನ್ನು ಗೆಲ್ಲುವಂಥ ಶಕ್ತಿ, ತ್ರಷೆಯನ್ನು ನಿಲ್ಲುವಂಥ ಶಕ್ತಿ, ಮತ್ತು ವಿಕಾರಗಳನ್ನು, ಸಂಘದ ವಿಕಾರಗಳಲ್ಲ ಇದು ರುದ್ರಾಕ್ಷಿ ಜಯಿಸ್ತದೆ. ಇದು ಹಾಕ್ಕೊಂಡ ಮೇಲೆ ಮನುಷ್ಯ ಕಾಮಾದಿ ವೈರಿಗಳನ್ನು ನಿಗ್ರಹಿಸಪಡ್ತಾನೆ. ಇದು ರುದ್ರಾಕ್ಷಿಯ ಮಹತ್ವ. ಇನ್ನು ಪ್ರಾಣವಾಯುನ ಹಂಗ ತಗೊಂಡ್ರೆ ದೋಷಪೂರಿತ ಆಗ್ತದೆ. ನೆನಪಿರಲಿ ನಿಮ್ಗೆ. ಈ ಪ್ರಾಣವಾಯು ನಾ ತಗೊಂಡ ಮ್ಯಾಲೆ ನಿಮಗೆ ಬರ್ತದ, ನೀವು ತಗೊಂಡ ಮ್ಯಾಲೆ ನಮಗೆ ಬರ್ತದ. ಅದು ತಿರ್ಗಾ ಮುರುಗ ಇಲ್ಲಿದವ್ರಿಗೆ ಅವ್ರದೇವ್ರಿಗೆ. ನೀವು ತಿಳ್ಕೊಂಡಿರಿ, <laughs> ನೀವೇನು ತಿಳ್ಕೊಂಡಿರಿ, ನನ್ನ ಗಾಳಿನ ಬ್ಯಾರೆ ನಿಮ್ಮ ಗಾಳಿನೇ ಬ್ಯಾರೆ, ಹಂಗಿರುವುದಿಲ್ಲ. ನಾವು ತಗೊಂಡು ಹೊರಗೆ ಬಿಟ್ಟ ಮ್ಯಾಗ ನೀವು ತಗೊಂಡು, ನೀವು ತಗೊಂಡು ಹೊರಗೆ ಬಿಟ್ಟ ಮ್ಯಾಗ ಇವರು ತಗೊಂಡಾರ. ಇದರಿಂದ ಏನಾಗ್ತದಂತ ಕೇಳಿದರೆ, ನನ್ನ ಭಾವ ನಿಮಗೆ ಟ್ರಾನ್ಸ್ಫರ್ ಆಗ್ತದ, ನಿಮ್ಮ ಭಾವ ಅವ್ರಿಗೆ ಟ್ರಾನ್ಸ್ಫರ್ ಆಗ್ತದ. ಈ ಭಾವ ಟ್ರಾನ್ಸ್ಫರ್ ಆಗೋದ್ರಿಂದ ಯಾರ್ಯಾರ ಆಲೋಚನೆಗಳು ಏನೇನು ಕೆಟ್ಟ ದುರ್ಬುದ್ಧಿಗಳು ವರ್ಗಾಯಿಸಲ್ಪಡ್ತವೆ. ಇದು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ವಿಭೂತಿ ಮಹತ್ವ ಕೊಡ್ತದೆ. ವಿಭೂತಿಯಿಂದ ಮನ ನಿರ್ಮಲ ಆಗ್ತದೆ, ವಾಯು ಶುದ್ಧೀಕರಣ ಆಗ್ತದೆ. ನೋಡಿರಿ ಎಷ್ಟು ಅದ್ಭುತ, ಏನಮ್ಮ ಎಷ್ಟು ಅದ್ಭುತ. ಆ ವಾಯುವಿಗೂ ವಿಭೂತಿ, ಅಗ್ನಿಗೆ ರುದ್ರಾಕ್ಷಿ, ಜಲಕ್ಕೆ ಪಾದೋದಕ, ಪೃಥ್ವಿಗೆ ಪ್ರಸಾದ. ಇನ್ನು ಆಕಾಶ ಅದು ಏನೇನು ಮಾಡ್ತದೆ ಅಂತ ಕೇಳಿದರೆ, ಆಕಾಶದೊಳಗೊಂದು ವಿಚಿತ್ರ ಘಟನೆ ನಡೀತದೆ ಅಂದ್ರೆ ಅಲ್ಲಿ ರಾಗ, ದ್ವೇಷ, ಭಯ, ಲಜ್ಜೆ, ಮೋಹ ಆಕಾಶದಿಂದ ಬರ್ತಾವು. ಯಾರಿಗೂ ಬಿಡುವುದಿಲ್ಲ, ಪೂಜ್ಯರಿಗೆ, ನಮಗ, ನಿಮಗ, ಎಲ್ಲರಿಗೂ. ಯಾಕೆ ಇರುವುದು ಆಕಾಶ ತತ್ವ ಐತಿ, ಯಾರಿಗೆ ಬಿಡ್ತದೆ ಅದು?
ಆ ರಾಗ ದ್ವೇಷಗಳು ಹೆಂಗಿರ್ತಾವ ಅಂತ ಕೇಳಿದ್ರೆ ಆಕಾಶ ತತ್ವನೇ ಯಾಕೆ ಹೋಲಿಸ್ತಾರಂದ್ರೆ, ಆಕಾಶದೊಳಗೆ ತೋರುವಂಥ ಏನ ದೃಶ್ಯಗಳದಾವಲ್ಲ, ಕ್ಷಣ ಕ್ಷಣಕ್ಕೂ ಬದಲಾಗ್ತಿರ್ತಾವು. ನೋಡ್ಬೇಕು ನೀವು, ಆಕಾಶ ದಿಟ್ಟಿಸಿ ನೋಡ್ರಿ, ಹಿಂಗೆ ಸ್ವಲ್ಪ ಹೊತ್ತು ದೃಶ್ಯಗಳು ಏನೇನೋ ಕಾಣ್ತಾವ, ಮನೆ ಕಂಡಂಗೆ ಕಾಣ್ತದ, ಪ್ರಾಣಿಗಳು ಕಂಡಂಗೆ ಕಾಣ್ತಾವ. ಸ್ವಲ್ಪ ಹೊತ್ತು ನೋಡಿದ್ರೆ ಇರುವುದೇ ಇಲ್ಲ. ಹಂಗ.